ಬಂತು ಇದನ್ನ ಹಿಡ್ಕೊಂಡ್ ಕುಂತವ. ಆ ಹುಲಿ ಹೇಳ್ತವಂಗ, ಏ ತಮ್ಮ, ಅದಕ್ಕ ಈಗ ನಿದ್ದೆ ಹತ್ತೈತೆ ನುಗ್ಗುಸು, ಅದನ್ನ ತಿಂತೀನಿ ನೀನ್ ಬಿಡ್ತೀನಂತ. ಇವಂದ ಇವಂದ ಅದು ಮಂಗ್ಯ ನೇಮಿಂದಲ್ಲ, ನಿನ್ ಗೊತ್ತಿಲ್ಲ ನುಗ್ಗುಸಂದ. ಅದು ಮತ್ತೆ ಕರೆ ಅಂದ ಮಂಗ್ಯ ನುಗ್ಸಿದ. ನುಗ್ಸುತ್ತ ದಬಕ್ಲ ಬಿತ್ತು. ಬಿದ್ದು ಕೂಲಿ ಹುಲಿ ಹೇಳ್ತ ನೋಡು, ನಾ ಹೇಳಿಲ್ಲ ನಿನ್ಗೆ, ಹೋಗ್ ಮ್ಯಾಗ ಹೋಗು, ಮತ್ತ ಅವನ್ನ ನುಗ್ಗುಸು ನೀನ್ ಬಿಡ್ತೀನಂತ. ಅದು ಮಂಗ್ಯ ಮ್ಯಾಗ ಹೋತು, ನುಗ್ಗುಸು ಅಂತು. ಅದು ಮಂಗ್ಯ ಹೇಳ್ತು ಹುಲಿಗೆ, ನೋಡಪ್ಪ ಅವರು ತಪ್ಪು ಮಾಡ್ಯಾರಂತ ನಾ ತಪ್ಪು ಮಾಡುದಿಲ್ಲ, ನಾನು ವಿರಕ್ತನಿ, ಅವರು ತಪ್ಪನ್ನು ಎನಿಸೋದಿಲ್ಲ ಅಂತ ಮಂಗೆ ಹೇಳ್ತೇನೆ. ಈ ಇವತ್ತಿನ ವಿಷಯ ವಿರಕ್ತರು ಯಾರಂದ್ರ ಏನ್ ಹೊಲ ಬಿಡ್ತಾರ, ಮಣಿ ಬಿಡ್ತಾರ, ದಾನ ಬಿಡ್ತಾರ, ಏನ್ ಎಲ್ಲ ಬಿಡ್ತಾರ, ಇದನ್ ಬಿಡ್ಬೇಕಲ್ಲ ಮಾರ, ಮಂದಿ ಮಾಡಿ ತಪ್ಪನ್ನು ಬಿಡ್ಬೇಕು. ವಿರಕ್ತ ಅಂತ ಒಂದು ಬುಕ್ನಾಗ ಬಂದದ. ಮತ್ತು ಟೈಮ್ ಅಂತೂ ಭಯಂಕರ ಆಗ್ಯದ, ಎಲ್ಲಾನು ವಜ್ಜೆ ಹೊರ್ತಾರೆ. ಶಾಸ್ತ್ರ ವಜ್ಜೆ ಹೋದ್ರೆ ಬಹಳ ಕಠಿಣ ಇದೆ, ವಜ್ಜೆ ಭಾಳ ಇದೆ. ಅಪ್ಪಗಳು ಹೇಳಿದ್ರೆ ಎಷ್ಟೋ ತನಕ ಎಷ್ಟೋ ತನಕ ಕುಂತೀರಂದ್ರೆ ಪುಣ್ಯಾತ್ಮರು ಟೈಮ್ ಭಾಳ ಆಗಿದೆ. ಇನ್ನು ಪ್ರಸಾದದ್ದೊಂದು ನೋಡ್ರಿ, ಏನಪ್ಪಾ ಭಯಂಕರ ಮಂದಿ ಇದು ಪ್ರಸಾದ ಅಂತೂ ರಗಡದ. ಆ ನೀಡೋ ಮಂದಿ ಕಡಿಮೆ ಆದ್ರೆ ಒಂದ್ ಅರ್ಧ ಮಂದಿ ನೀಡ್ರಿ, ಒಂದ್ ಅರ್ಧ ಮಂದಿ ಉಣ್ರಿ, ಮತ್ತ ಅವ್ರನ್ನ ನೀವು ಉಣಸ್ರಿ. ಇಲ್ಲಿ ಯಾರಪ್ಪ ಮತ್ತ ಇಷ್ಟು ಇದಕ್ಕ ಆ ನೀವ ಎಲ್ಲಾರು ಕಿರಿಯರ್ ಅಂತೇಳಿ. ಓಂ
सहना भवतु सहनौ भुनक्तु सह वीर्यं करवावहै तेजस्विनामधीतमस्तु मा विद्विषावहै।
ಏ ಮಂಗಳಮ್ಮ, ಏ ನಾಳೆ ಮುಂಜಾನೆ.
ಓಂ ಶಾಂತಿ ಶಾಂತಿ.